ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಗೋಸ್ವರ್ಗ ಸಿದ್ದಾಪುರದಲ್ಲಿರುವಂಥದ್ದು. ಬೆಂಗಳೂರಿಂದ ಅಮ್ಮನ ಮನೆ ಕಡೆ ಹೋಗುವಾಗ ಸಿಗತ್ತೆ ಇದು ಗೋಸ್ವರ್ಗ. ಬೆಂಗಳೂರಿಂದ ಊರಿಗೆ ಹೋಗುವಾಗ ಅಪ್ಪ ಅಮ್ಮ ಮತ್ತು ಖುಷಿ ಇಲ್ಲಿಗೆ ಹೋಗಿದ್ರು. ಅದನ್ನ ಖುಷಿ ವಿಡಿಯೋ ಮಾಡಿದ್ಲು, ಅದನ್ನ ನಿಮ್ಮ ಜೊತೆಗೆ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಂತ, ಇಲ್ಲಿ ತುಂಬ ಹಸುಗಳಿದೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಒಳ್ಳೆ ಹಸುವಿನ ತುಪ್ಪ ಎಲ್ಲ ಸಿಗತ್ತಂತೆ, ಅಮ್ಮ ಕೂಡ ತಕೊಂಡು ಬಂದಿದ್ರು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ನೋಡಿ ಎಷ್ಟೊಂದು ಹಸುಗಳಿದೆ ಇಲ್ಲಿ ಅಂತ.
ಒಂಟೆ
ಎಂತ
ಒಂಟೆ ನೋಡಲ್ಲ ಇದ್ದಂಗೆ ಒಂಟೆ ನೋಡ್ದಂಗೆ ಕಾಣ್ತದೆ.
ಹಾಂ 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 ಅದೆಂತದನ ಹೇಳು?
ನಂಗೆ ಇದು ನೋಡು, ಅದು ನೋಡು, ಅಲ್ಲಿ ನೋಡು, ದೊಡ್ಡ ಕಾಕ ಕಾಕ ಥರ ಉಂಟು.
ಹಾಂ ಹಾಂ
ದೊಡ್ಡ ಕಾಕ ನೋಡು.
ಹಾಂ
ನೋಡು, ಅಮ್ಮ ನೋಡ್ತಾನೆ ಇದ್ದ.
ಇಲ್ಲ, ಅಮ್ಮ ಕಟ್ ಮಾಡಕ್ಕೆ ವಿಡಿಯೋ, ಸುಮ್ಮನೆ ವಿಡಿಯೋ ಮಾಡ್ತಾರೆ. ಫೋನ್ ಫೋನ್ ಫೋನ್
ಹಿಂಗೆ
ಆಯ್ತು, ತೋರಿಸ್ತಿದ್ಯಾ?
ಹಾಂ
ತೋರಿಸ್ತಿದ್ಯಾ? ವಿಡಿಯೋ ಮಾಡ್ತೀನಿ.
ಹಾಂ ವಿಡಿಯೋ ಮಾಡ್ತೀನಿ. ಅಮ್ಮಂಗಾತು ಕಟ್ ಮಾಡತ್ತ ಅಮ್ಮ ಮಾತಾಡಿದೆ.
ಅದೇ.
ಗೋತೀರ್ಥನ ಕಲೆ ಇದು.
ತೋರಿಸ್ತೀವಿ.
ಓ ಅದೇ, ಅದು ತೀರ್ಥ, ಗೋತೀರ್ಥ. ಇಲ್ಲ, ಕುದುರೆನೂ ಇದೆ ಇಲ್ಲಿ. ಬರೀ ಅಯ್ಯೋ ಅಲ್ಲಿ ದೊಡ್ಡ ಜೊತೆ ಕುದುರೆನೂ ಕಬಡ್ಡಿ. ಇಲ್ಲಿ ಮೂರೇ ಕುದುರೆ ಇದ್ವಾ? ಎಲ್ಲ ಬಾಡಿ. ಗೋವೀರ ಚಂದಿದ್ವಿ.
ನೋಡು, ಅದು ಎದ್ದು ಬಂದಿಕ್ಕಿದು.
ಮಜಾ ಐತ್ಲೇಕ.
ಹಾಂ,
ತಂಗಿ ಜೋಡಿ ಜೋಡಿ ಎತ್ತೆ.
ಏ ಎದ್ದು ಬಂದಿಕ್ಕಿದು ಹಾರ್ಬಿಟ್ರೆ ಕಷ್ಟ, ಗಾಯ ಆಗೋದು ಮೈಯೆಲ್ಲ. ಇದೆಂತ ಎಲ್ಲ ಜಗಳಕ್ಕೆ ಕರೀತೆ.
ಹ್ಞೂ, ಇದು ಬಂದ್ಯಾ ಬಂದ್ಯಾ ಅಯ್ಯೋ ಬಿಟ್ಟಾಕ್ಬಿಟ್ಟಿದ್ ಮನೆ.
ಎಂತ ಮಾಡಿದೆ?
ಇಲ್ಲಿ ಉಪನಯನ ಆಗಿರುವಂಥ ಮಕ್ಕಳಿಗೆ ಮಂತ್ರ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಅಮ್ಮ ಬೆಳಿಗ್ಗೆ ತಿಂಡಿಗೆ ದೋಸೆ ಮತ್ತು ಟೊಮೆಟೊ ಚಟ್ನಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಇವಾಗ ಟೊಮೆಟೊ ಚಟ್ನಿ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಇಲ್ಲಿ ಊರ ಕಡೆ ಸಿಗುವಂಥ ತಿನ್ನೋದಕ್ಕೆ ಬಳಸುವಂಥ ಈರುಳ್ಳಿಯನ್ನು ತಗೊಂಡಿದ್ದಾರೆ. ಜಡೆ ಈರುಳ್ಳಿ ಎರಡು ಈರುಳ್ಳಿಯನ್ನು, ಹಾಗೆಯೇ ಎರಡು ಬೆಳ್ಳುಳ್ಳಿ ಎಸಲು, ನಂತರ ಅರ್ಧ ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಇಲ್ಲಿ ಒಂದು ಟೊಮೆಟೊ ಹಣ್ಣನ್ನು ಬೀಜ ಎಲ್ಲ ತೆಕ್ಕೊಳ್ತಾ ಇದ್ದಾರೆ. ಹಾಗೆ ಚಿಕ್ಕ ಇಂಗಿನ ಚೂರನ್ನು ತಗೊಂಡಿದ್ದಾರೆ. ಇವಾಗ ಇಲ್ಲಿ ಮಿಕ್ಸಿ ಜಾರಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಬ್ಯಾಡಿಗೆ ಮೆಣಸು ಏಳರಿಂದ ಎಂಟರಷ್ಟು ತೊಗೊಂಡಿದ್ದಾರೆ. ನಂತರ ಹುಣಸೆ ಹಣ್ಣು, ಮೊದಲು ಹುಣಸೆ ಹಣ್ಣು, ಉಪ್ಪು, ಕಾಯಿ ತುರಿ, ಒಣಮೆಣಸನ್ನು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಹಾಗೆಯೇ ಸ್ವಲ್ಪ ಸಕ್ಕರೆ ಒಂದೆರಡು ಮೂರು ಚಿಟಿಕೆ ಆಗುವಷ್ಟು ಒಂದು ರೌಂಡ್ ತರಿ ತರಿಯಾಗಿ ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಇವೆಲ್ಲವನ್ನು ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಇದು ಸ್ವಲ್ಪ ಸಣ್ಣ ಆದಮೇಲೆ ಹಾಗೆ ಟೊಮೆಟೊ ಹಣ್ಣು ಇವೆಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಇಲ್ಲಿ ರುಬ್ಕೊಳ್ತಾ ಇದ್ದಾರೆ. ಇವಾಗ ಮತ್ತೆ ನೋಡ್ಕೊಂಬಿಟ್ಟು ಸ್ವಲ್ಪ ನೀರು ಬೇಕಾದರೆ ಸೇರಿಸ್ಕೊಂಡು ಇನ್ನೊಮ್ಮೆ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಈಗ ಇದನ್ನ ತೆಕ್ಕೊಳ್ತಾ ಇದ್ದಾರೆ ನೋಡಿ. ರುಚಿಕರವಾದಂಥ ಟೊಮೆಟೊ ಹಣ್ಣಿನ ಚಟ್ನಿ ರೆಡಿಯಾಗಿದೆ. ದೋಸೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಅಮ್ಮ ಮಾಡಿದ ಟೊಮೆಟೊ ಚಟ್ನಿ ತುಂಬಾ ಟೇಸ್ಟಿಯಾಗಿದೆ. ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಒಳ್ಳೆ ಖಾರ ಖಾರ ಆಗಿ ತುಂಬಾ ಚೆನ್ನಾಗಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗತ್ತೆ ನಿಮಗೂ ಕೂಡ. ಅಮ್ಮನ ಮನೆಯಲ್ಲಿ ಹಸುಗಳಿಲ್ಲ, ಆದರೆ ತೋಟದಲ್ಲಿ ಯಾವಾಗಲೂ ಹಸುಗಳಿರುತ್ತೆ. ಇದನ್ನ ಓಡಿಸಿ ಓಡಿಸಿನೇ ಸಾಕಾಗ್ಬಿಡುತ್ತೆ ನಮಗೆ. ಒಂದು ಕಡೆ ಓಡಿಸಿದ್ರೆ ಇನ್ನೊಂದು ಕಡೆ ಬಂದಿರುತ್ತೆ, ಇನ್ನೊಂದು ಕಡೆ ಓಡಿಸಿದ್ರೆ ಮತ್ತೊಂದು ಕಡೆ ಬಂದಿರುತ್ತೆ. ಈಗ ಅಪ್ಪ ಅಮ್ಮ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ.
ತೋಟದಲ್ಲಿ ಒಂದಿಷ್ಟು ಕಳೆ ಗಿಡಗಳೆಲ್ಲ ಬೆಳ್ಕೊಂಡಿರುತ್ತೆ, ತಿಂದ್ಕೊಂಡು ಹೋಗಲಿ ಪಾಪ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಸಾಯಲಿ. ಮತ್ತು ಓಡಿಸ್ಕೋತಿರೋದು ಕೂಡ ತುಂಬ ಕಷ್ಟ ನೋಡಿ. ಬೆಳ್ಳಕ್ಕಿಗಳು ಎಷ್ಟೊಂದು ಬಂದು ಹಾರಾಡ್ತಾ ಇತ್ತು. ಹಸುವಿನ ಮೇಲ್ಗಡೆ ಕೂತ್ಕೊಂಡಿರುವಂಥ ಉಣುಗು ಮತ್ತು ಹುಳಗಳೆಲ್ಲ ಇದ್ದರೆ ತಿನ್ನೋದಿಕ್ಕೆ ಅಂತ ಬರುತ್ತೆ ಅದು. ಇವಾಗ ಹಲಸಿನ ಮರದ ಕೆಳಗಡೆ ಎಲ್ಲ ಹಣ್ಣಾಗಿ ಬಿದ್ಕೊಂಡಿರತ್ತೆ, ಅದರ ಪರಿಮಳಕ್ಕೆ ಇದು ಓಡೋಡಿ ಬರುತ್ತೆ ತಿನ್ನೋದಿಕ್ಕೆ ಅಂತೇಳಿ. ಇವೆಲ್ಲ ಪಾಗರ ಹಾರೆ ಬರುವಂಥ ಹಸುಗಳು ಇವೆಲ್ಲ. ಒಂಥರ ಚೆನ್ನಾಗಿದೆ ನೋಡೋದಿಕ್ಕೆ ಅಂತೇಳ್ಬಿಟ್ಟು ನಾನು ವಿಡಿಯೋ ಮಾಡಿಕೊಂಡೆ. ಓಡಿಸೋದಿಕ್ಕೆ ಅಂತ ಬಂದಿದ್ದೆ, ಆಮೇಲೆ ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ, ಇಲ್ಲ ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆ ಓಡಿಸಿ ಓಡಿಸಿನೇ ಸಾಕಾಗೋಯ್ತು. ಬೆಳಗಿಂದ ಸಂಜೆವರೆಗೆ ಇದೇ ಒಂದು ಒಳ್ಳೆ ಎಕ್ಸಸೈಸ್ ಆಗೋಯ್ತು ಇವತ್ತು. ಮಕ್ಕಳಿಗೆ ಇಲ್ಲಿ ಬಂದ ಮೇಲಿಂದ ಒಂದು ದೊಡ್ಡ ಎಕ್ಸಸೈಸ್ ಇದೇ ಆಗಿಬಿಟ್ಟಿದೆ. ಇವನ್ನೆಲ್ಲ ಓಡಿಸೋದೇ ಆಗಿದೆ ಅವರಿಗೆ. ಬೆಳಗ್ಗೆಯಿಂದ ಸಂಜೆವರೆಗೂ ಬರೇ ಇದನ್ನ ಓಡಿಸ್ತಾನೆ ಇರ್ತಾರೆ. ಎಷ್ಟು ಓಡಿಸಿದ್ರು ಬರ್ತಾನೆ ಇರುತ್ತೆ ಅದು. ಆರುಷಿ ಹುಷಾರು, ಕಾಲು ಬುಡ ನೋಡ್ಕೊಂಡು ಹೋಗು ಆರುಷಿ. ಮ್ಯಾವ್ ಮ್ಯಾವ್ ಮ್ಯಾವ್, ಏ ಮ್ಯಾವ್ ಮ್ಯಾವ್, ಏನು ಮಾಡ್ತಿದ್ಯಾ ಮ್ಯಾವ್ ನೀನು? ಇದಕ್ಕೆ ನಾನು ಮ್ಯಾವ್ ಅಂದ ತಕ್ಷಣ ಧೈರ್ಯ ಬಂದುಬಿಡ್ತು ನೋಡಿ, ಸುಮ್ಮನೆ ಕೂತ್ಕೊಂಡ್ಬಿಡ್ತು ಇದು. ಮ್ಯಾವ್ ಮ್ಯಾವ್. ಇವತ್ತಿನ ಈ ಸುಂದರವಾದಂಥ ಹಳ್ಳಿ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.